ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರು ತನ್ನನ್ನು ನಂಬಿದ ಭಕ್ತರಿಗೆ ಅನೇಕ ರೀತಿಯ ಅನುಭವಗಳನ್ನು ಕೊಡ್ತಾನೆ ಇರ್ತಿದ್ರು. ನಾನು ನಿಮ್ಮ ಜೊತೆಗೆ ಇದ್ದೀನಿ ಅಂತ ಹೇಳಿ ಸ್ನೇಹಿತರೆ. ಅಂಥದ್ದೇ ಒಂದು ಅನುಭವದ ಕಥೆಯನ್ನು, ಸತ್ಯ ಘಟನೆಯನ್ನು ನಾನಿವತ್ತು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ನನ್ನ ಅಡುಗೆ ಚಾನಲ್ಲಾದ ಕುಕ್ ವಿತ್ ಸಾಯಿ ಕೀರ್ತಿ ಚಾನಲನ್ನು ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ ಸ್ನೇಹಿತರೆ. ಅದರಲ್ಲೂ ಕೂಡ ನಾನು ಪ್ರೇರಣಾತ್ಮಕ ವಿಚಾರಗಳ ಜೊತೆಗೆ ಅಡುಗೆಯನ್ನು ಮಾಡ್ತಾ ಇದ್ದೀನಿ. ಹಾಗೆ ನಿಮಗೆ ಉಪಯೋಗವಾಗುವಂಥ, ಆರೋಗ್ಯಕ್ಕೆ ಉಪಯುಕ್ತವಾಗುವಂಥ ಔಷಧಿ ಗುಣಗಳುಳ್ಳ ಕೆಲವು ಸಸ್ಯಗಳನ್ನು ಸಹ ಆ ಚಾನಲ್ನಲ್ಲಿ ನಿಮಗೆ ಪರಿಚಯ ಮಾಡಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಇದರಿಂದ ನಿಮಗೆ ತುಂಬ ಉಪಯೋಗ ಆಗುತ್ತೆ ಅನ್ನೋದು ನನ್ನ ಕಾಳಜಿ ಅಷ್ಟೇ ಸ್ನೇಹಿತರೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ. ಮಧುರೈನ ನಿವಾಸಿಯಾದ ಗಣಪತಿ ಸುಬ್ರಹ್ಮಣ್ಯ ಅವರು 3 ತಿಂಗಳ ಕಾಲ ಶಿರಡಿಯಲ್ಲಿ ತಂಗಿರ್ತಾರಂತೆ ಸ್ನೇಹಿತರೆ. ಅವರ ಸ್ವಂತ ಅನುಭವಗಳನ್ನು ಅವರು ಈ ರೀತಿಯಾಗಿ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಸುಬ್ರಹ್ಮಣ್ಯ ಅವರು 12ನೇ ವಯಸ್ಸಿನಲ್ಲಿ ಯಾರೋ ಒಬ್ಬರು ಅವರಿಗೆ ಬಾಬಾರವರ ಭಾವಚಿತ್ರವನ್ನು ನೀಡಿದರಂತೆ. ಆಗಿನಿಂದ ಅವರು ಆ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುತ್ತಾ ಬಂದಿದ್ದಾರೆ. ಆದಾಗ್ಯೂ ಮದ್ರಾಸ್ನಲ್ಲಿದ್ದ ಅವರ ಗುರುಗಳು ಅವರ ಕುಲದೇವರಾದ ಸುಬ್ರಹ್ಮಣ್ಯ ದೇವರನ್ನ ಪೂಜಿಸುವಂತೆ ಅವರಿಗೆ ಉಪದೇಶಿಸಿದ್ದರು. ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿದ ನಂತರ ಕೆಲಸವನ್ನು ಹುಡುಕಿಕೊಂಡು ಮದ್ರಾಸ್ಗೆ ಬಂದರು. ಅಲ್ಲಿ ಅವರು ನರಸಿಂಹ ಸ್ವಾಮೀಜಿ ಹಾಗೂ ಕೇಶವಯ್ಯ ಅವರನ್ನ ಭೇಟಿಯಾಗ್ತಾರೆ. ಅವರು ಸುಬ್ರಹ್ಮಣ್ಯ ಅವರಲ್ಲಿ ಬಾಬಾರವರ ಮೇಲೆ ಹೆಚ್ಚಿನ ನಂಬಿಕೆ ಉಂಟಾಗುವಂತೆ ಮಾಡುವಲ್ಲಿ ಯಶಸ್ವಿಯಾದರು. ಸುಬ್ರಹ್ಮಣ್ಯರವರು ಬಾಬಾರವರ ಮೇಲೆ ಹೆಚ್ಚಿನ ಭಕ್ತಿಯನ್ನು ಹೊಂದುವುದನ್ನು ಗಮನಿಸಿದ ಅವರ ಕುಲಗುರುಗಳು ಅವರ ಮೇಲೆ ತೀವ್ರ ಅಸಮಾಧಾನಗೊಂಡಿದ್ದರು. ಯಾಕಂದ್ರೆ ಅವರ ಕುಲಗುರುಗಳು ಬಾಬಾರವರನ್ನ ಮುಸ್ಲಿಂ ಮತಕ್ಕೆ ಸೇರಿದ ಕೋಟಾ ವೈದ್ಯರೆಂಬ ನಿರ್ಧಾರಕ್ಕೆ ಬಂದಿರ್ತಾರಂತೆ. ಅವರು ಸುಬ್ರಹ್ಮಣ್ಯಂ ಅವರಿಗೆ ಹಲವಾರು ಪತ್ರಗಳನ್ನು ಬರೆದು ಅವರನ್ನ ಭಗವಾನ್ ಸುಬ್ರಹ್ಮಣ್ಯನನ್ನ ಆರಾಧಿಸುವ ಭಕ್ತರ ಗುಂಪಿಗೆ ಸೇರಿಸಲು ಬಹಳ ಪ್ರಯತ್ನ ಪಡ್ತಾರಂತೆ. ಆದರೆ ಸುಬ್ರಹ್ಮಣ್ಯಂ ಅವರು ಆ ಪತ್ರಗಳಿಗೆ ಉತ್ತರಿಸಿ ಬಾಬಾರವರು ಸ್ವತಃ ಸುಬ್ರಹ್ಮಣ್ಯನ ಅವತಾರವೆಂದು ತಿಳಿಸ್ತಾರಂತೆ. ಒಂದು ದಿನ ಅವರ ಗುರುಗಳು ಸುಬ್ರಹ್ಮಣ್ಯಂ ಅವರನ್ನ ತಮ್ಮ ಕುಲದೇವರಾದ ಸುಬ್ರಹ್ಮಣ್ಯನ ವಿಶೇಷ ಪೂಜೆಯನ್ನು ತಮ್ಮ ಮನೆಯಲ್ಲಿ ಹಮ್ಮಿಕೊಂಡಿರುವುದಾಗಿ ತಿಳಿಸಿ ಅದಕ್ಕೆ ತಪ್ಪದೇ ಬರಬೇಕು ಅಂತ ಹೇಳಿ ಕಳಿಸ್ತಾರಂತೆ. ಗುರುಗಳ ಮಾತಿನಂತೆ ಸುಬ್ರಹ್ಮಣ್ಯಂ ಕೂಡ ಆ ಪೂಜೆಗೆ ಆಗಮಿಸ್ತಾರೆ. ಅವರ ಗುರುಗಳು ಸಾಮಾನ್ಯ ಮನುಷ್ಯರಾಗಿರದೆ ಬದಲಿಗೆ ಅನೇಕ ಪವಾಡಗಳನ್ನು ಮಾಡುವಂತಹ ಶಕ್ತಿಯನ್ನು ಸಂಪಾದಿಸಿದ್ದರು. ಪೂಜೆ ನಡೆಯುತ್ತಿದ್ದಾಗ ಅದರ ಅಂಗವಾಗಿ ಭಕ್ತಿ ಗೀತೆಗಳನ್ನು ಭಕ್ತರು ಹಾಡುತ್ತಿದ್ದರು. ಆಗ ಅಲ್ಲಿ ನೆರೆದಿದ್ದ ಹಲವಾರು ಭಕ್ತರು ಭಾವಪರವಶರಾಗಿ ನೃತ್ಯ ಮಾಡಲು ಆರಂಭಿಸಿದರು. ಆಗ ಅವರ ಗುರುಗಳು ಸುಬ್ರಹ್ಮಣ್ಯಂ ಅವರನ್ನು ಪಕ್ಕಕ್ಕೆ ಕರೆದು ತಮ್ಮ ಮನೆಯಲ್ಲಿ ನಡೆಯುತ್ತಿದ್ದ ಧಾರ್ಮಿಕ ವಿಧಿವಿಧಾನಗಳನ್ನು ಕಂಡು ಹೇಗೆ ಅನಿಸ್ತು ಅಂತ ಹೇಳಿ ವಿಚಾರಿಸ್ತಾರಂತೆ. ಅದಕ್ಕೆ ಸುಬ್ರಹ್ಮಣ್ಯಂ ಅವರು, ಭಗವಾನ್ ಸುಬ್ರಹ್ಮಣ್ಯನ ಸಿಂಹಾಸನದಲ್ಲಿ ಬಾಬಾರವರು ವಿರಾಜಮಾನರಾಗಿ ಇಲ್ಲಿ ನೆರೆದಿರುವ ಎಲ್ಲ ಭಕ್ತರಿಗೆ ಅನುಗ್ರಹಿಸುತ್ತಿರುವುದನ್ನು ಕಂಡು ನನಗೆ ಅತ್ಯಾನಂದವಾಗಿದೆ. ಈ ರೀತಿಯ ಅನುಭೂತಿಯನ್ನೇ ನನಗೆ ಇಲ್ಲಿ ಬಾಬಾರವರು ನೀಡಿದ್ದಾರೆ ಅಂತ ಹೇಳಿ ಅವರು ನುಡಿತಾರಂತೆ. ತಮ್ಮ ಶಿಷ್ಯ ನೀಡಿದ ಉತ್ತರವನ್ನು ಕೇಳಿ ಗುರುಗಳು ಸಂಪೂರ್ಣವಾಗಿ ದಿಗ್ಭ್ರಾಂತರಾಗ್ತಾರಂತೆ. ಹೀಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಸುಬ್ರಹ್ಮಣ್ಯಂನ ಅಚಲ ವಿಶ್ವಾಸವನ್ನು ಬದಲಿಸಲಾಗದ ಆ ಗುರುಗಳು ಸುಬ್ರಹ್ಮಣ್ಯನು ವಿರಾಜಮಾನವಾಗಿರುವ ಆ ಸಿಂಹಾಸನದ ಕಡೆಗೆ ತಿರುಗಿ ನೋಡಿದಾಗ ಅವರು ಕೂಡ ದಿಗ್ಭ್ರಾಂತರಾಗ್ತಾರೆ. ಯಾಕಂದ್ರೆ ಆ ಸಿಂಹಾಸನದ ಮೇಲೆ ಬಾಬಾರವರು ವಿರಾಜಮಾನರಾಗಿರುವುದನ್ನು ಕಂಡರು. ನಂತರ ಗುರುಗಳು ಸುಬ್ರಹ್ಮಣ್ಯಂ ಅವರನ್ನು ಬಾಚಿ ತಬ್ಬಿಕೊಂಡು ಅವರನ್ನು ಮನಃಪೂರ್ವಕವಾಗಿ ಆಶೀರ್ವದಿಸಿದರು. ಭಕ್ತರಿಗೆ ಅವರ ನಂಬಿಕೆಯಲ್ಲಿರುವ ತೀವ್ರತೆ ಹಾಗೂ ಅವರ ಭಕ್ತಿಯಲ್ಲಿರುವ ಸರಳತೆಗೆ ತಕ್ಕಂತೆ ಬಾಬಾರವರು ಅವರು ಬಯಸಿದ ರೂಪದಲ್ಲಿ ದರ್ಶನ ನೀಡುತ್ತಿದ್ದರು. ಈಗಲೂ ನೀಡುತ್ತಾರೆ, ಆಗಲೂ ನೀಡ್ತಾ ಇದ್ರು ಸ್ನೇಹಿತರೆ. ಜಗತ್ತಿನಲ್ಲಿ ನಾವು ನೋಡುವ ಎಲ್ಲವೂ ಆ ಪರಬ್ರಹ್ಮನ ಅಭಿವ್ಯಕ್ತಿ ವ್ಯಕ್ತಿತ್ವಗಳು ಹಾಗೂ ಬಾಬಾರವರು ನಮ್ಮೆಲ್ಲರ ಪರಬ್ರಹ್ಮ ಅಲ್ಲವೇ? ಈ ರೀತಿಯಾಗಿ ಸುಬ್ರಹ್ಮಣ್ಯಂ ಅವರು ತನ್ನ ಗುರುಗಳಿಗೆ ಸುಬ್ರಹ್ಮಣ್ಯನು ಬಾಬಾರವರು ಇಬ್ಬರೂ ಒಂದೇ ಅನ್ನುವ ಅನುಭೂತಿಯನ್ನು ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದರು ಸ್ನೇಹಿತರೆ. ಆ ಗುರುಗಳು ಸಹ ಸುಬ್ರಹ್ಮಣ್ಯನನ್ನು ಬಾಚಿ ತಪ್ಕೊಂಡು, ನಿನ್ನ ವಿಶ್ವಾಸ ಸರಿಯಾದದ್ದು, ನಾನೇ ಗುರುವಾಗಿ ತಪ್ಪು ಮಾಡಿದೆ ಅಂತ ಹೇಳಿ ಅವರೆದುರಿಗೆ ಹೇಳ್ತಾರಂತೆ ಸ್ನೇಹಿತರೆ. ಇದೇ ಅಲ್ಲವೇ ಗುರುವಿನಲ್ಲಿರುವ ಅಚಲವಾದ ದೃಢ ವಿಶ್ವಾಸವೆಂದರೆ? ಹೀಗೆ ಇನ್ನೊಂದು ಸಾರಿ ಸುಬ್ರಹ್ಮಣ್ಯಂ ಅವರು ತಮ್ಮನ್ನು ಬಿಟ್ಟು ಅಗಲಿದ ಪೂರ್ವಜರ ಶ್ರಾದ್ದವನ್ನು ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇರ್ತಾರಂತೆ. ಬಾಬಾ ಇವರ ಮನದ ಆಸೆಯನ್ನು ತಮ್ಮದೇ ಆಸೆ ತಮ್ಮದೇ ಆದ ರೀತಿಯಲ್ಲಿ ಪೂರ್ಣಗೊಳಿಸ್ತಾರಂತೆ ಸ್ನೇಹಿತರೆ. ಬಾಬಾರವರು ಸುಬ್ರಹ್ಮಣ್ಯಂ ಅವರ ಕನಸಿನಲ್ಲಿ ಕಾಣಿಸಿಕೊಂಡು ಅವರನ್ನು ಶುಭ್ರವಾಗಿ ಹರಿಯುತ್ತಿದ್ದ ನದಿಯ ದಡದ ಬಳಿ ಕರೆದುಕೊಂಡು ಹೋಗ್ತಾರಂತೆ. ಆ ನದಿಯ ದಡದಲ್ಲಿ ಹಲವಾರು ಕೊಂಬೆಗಳಿಂದ ದೊಡ್ಡದಾಗಿ ಹರಡಿಕೊಂಡು ನೆರಳನ್ನು ನೀಡುತ್ತಿದ್ದ ಮರವೊಂದರ ಕೆಳಗೆ ಕುಳಿತುಕೊಳ್ಳುವಂತೆ ಅವರಿಗೆ ಹೇಳ್ತಾರಂತೆ. ಆ ನದಿಯ ದಂಡೆಯ ಮೇಲೆ ಈ ರೀತಿಯ ಹಲವಾರು ಸುಂದರ ಮರಗಳಿದ್ದವು. ಹಲವಾರು ಸಂತರು ಆ ಮರಗಳ ಕೆಳಗೆ ಕುಳಿತು ಶಾಂತಯುತವಾಗಿ ಧ್ಯಾನದಲ್ಲಿ ತಲ್ಲೀನರಾಗಿದ್ದನ್ನು ಸುಬ್ರಹ್ಮಣ್ಯಂ ಅವರು ಸ್ವತಃ ತಮ್ಮ ಕಣ್ಣಾರ ಕಂಡು ದಿಗ್ಭ್ರಾಂತರಾಗ್ತಾರಂತೆ. ಇಂತಹ ಸೌಭಾಗ್ಯವನ್ನು ನನಗೂ ಸಹ ಬಾಬಾರವರು ಕೊಟ್ಟಿದ್ದಾರೆ ಅಂತೇಳಿ ಪುಳಕಿತರಾಗ್ತಾರಂತೆ ಕನಸಿನಲ್ಲೇ. ಅವರು ಸುಬ್ರಹ್ಮಣ್ಯಂ ಅವರಿಗೆ ಹೇಳ್ತಾರಂತೆ ಕನಸಿನಲ್ಲಿ, ಈ ನದಿಯು ಅತ್ಯಂತ ಪವಿತ್ರವಾಗಿದ್ದು ಇಡೀ ಬ್ರಹ್ಮಾಂಡವು ಶಾಶ್ವತ ಜೀವರಾಶಿಗಳಿಂದ ಅರಳುವಂತೆ ಮಾಡುತ್ತಿದೆ ಎಂದು ಸುಬ್ರಹ್ಮಣ್ಯಂ ಅವರಿಗೆ ತಿಳಿಸ್ತಾರಂತೆ. ಸುಬ್ರಹ್ಮಣ್ಯಂ ಅವರು ಮರದ ಕೆಳಗಡೆ ಕುಳಿತುಕೊಂಡ ನಂತರ ಬಾಬಾರವರು ವಿವಿಧ ಬಗೆಯ ಭಕ್ಷ್ಯ ಭೋಜ್ಯಗಳನ್ನು, ಸಿಹಿ ತಿಂಡಿಗಳನ್ನು ಅವರೆದುರು ಬರುವಂತೆ ಮಾಡ್ತಾರಂತೆ. ನಂತರ ಅವರು ಶ್ರಾದ್ದ ಕಾಲಾಪದ ಅಧ್ಯಕ್ಷತೆಯನ್ನು ಸ್ವಯಂ ವಹಿಸಿ ಸುಬ್ರಹ್ಮಣ್ಯಂ ಅವರನ್ನು ಬಿಟ್ಟು ಅಗಲಿದ್ದ ಅವರ ಪೂರ್ವಜರ ಆತ್ಮಗಳೆಲ್ಲವನ್ನ ಆ ಕಲಾಪಕ್ಕೆ ಬರುವಂತೆ ಆಹ್ವಾನಿಸಿ ಭೋಜನವನ್ನು ಸ್ವೀಕರಿಸುವಂತೆ ಹೇಳ್ತಾರಂತೆ. ಬಾಬಾರವರು ಅವರ ಪೂರ್ವಜರಿಗೆ ಭೋಜನವನ್ನು ಬಡಿಸುವಂತೆ ಸುಬ್ರಹ್ಮಣ್ಯಂ ಅವರಿಗೆ ಆಜ್ಞೆ ಮಾಡ್ತಾರಂತೆ. ಅಂತೆಯೇ ಸುಬ್ರಹ್ಮಣ್ಯಂ ಅವರು ತಮ್ಮ ಪೂರ್ವಜರಿಗೆ ಮನದಣಿಯೆ ತಿನ್ನುವಂತೆ ಹೇಳಿ ಹೊಟ್ಟೆ ತುಂಬ ಭೋಜನವನ್ನು ಬಡಿಸ್ತಾರಂತೆ. ಅವರು ತಮ್ಮನ್ನು ಬಿಟ್ಟು ಅಗಲಿದ್ದ ಪೂರ್ವಜರಲ್ಲಿ ಕೆಲವರನ್ನು ಗುರುತಿಸ್ತಾರಂತೆ, ಆದರೆ ಮತ್ತೆ ಕೆಲವರನ್ನು ಗುರುತಿಸುವಲ್ಲಿ ವಿಫಲರಾಗ್ತಾರಂತೆ. ನಂತರ ತೃಪ್ತಿ ಹೊಂದಿದ ಆತ್ಮಗಳು ಬಾಬಾರವರಿಗೆ ವಂದಿಸಿ ಸುಬ್ರಹ್ಮಣ್ಯಂ ಅವರನ್ನು ಹೇರಳವಾಗಿ ಆಶೀರ್ವದಿಸ್ತಾರಂತೆ. ನಂತರ ಸುಬ್ರಹ್ಮಣ್ಯಂ ಅವರು ನಿರಾಶೆಯಿಂದ ಬಾಬಾರವರ ಕಡೆಗೆ ತಿರುಗಿ, ಬಾಬಾ, ದುರಾದೃಷ್ಟವಶಾತ್ ನನಗೆ ಜನ್ಮ ನೀಡಿದ ನನ್ನ ತಂದೆಯವರು ಮಾತ್ರ ನನಗೆ ಕಾಣಿಸುತ್ತಿಲ್ಲ, ಅವರು ಈಗ ಎಲ್ಲಿರಬಹುದು ಎಂದು ಕೇಳಿದರು. ಅದಕ್ಕೆ ಬಾಬಾರವರು, ನಿನ್ನ ತಂದೆಯವರು ಈಗಾಗಲೇ ಆಗರ್ಭ ಶ್ರೀಮಂತರೊಬ್ಬರ ಮನೆಯಲ್ಲಿ ಪುನರ್ಜನ್ಮ ಪಡೆದಿದ್ದಾರೆ. ಅವರ ಜೀವನದ ಆಸೆಗಳನ್ನು ಪೂರೈಸಿಕೊಳ್ಳಲು ಹಾಗೂ ನಂತರ ಅದೇ ಜೀವನದಲ್ಲಿ ವಿಮೋಚನೆಗೊಳ್ಳಲು ಬೇಕಾದ ಎಲ್ಲ ಗುಣಗಳನ್ನು ಅವರು ಅವರ ಕರ್ಮಗಳ ಮೂಲಕ ಹೊಂದಿದ್ದಾರೆ ಎಂದು ತಿಳಿಸ್ತಾರಂತೆ.
ಆಗ ಸುಬ್ರಹ್ಮಣ್ಯಂ ಅವರು ಬಾಬಾರವರಿಗೆ ವಂದಿಸುತ್ತಾ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ
ತಮ್ಮ ಪೂರ್ವಜರೆಲ್ಲರಿಗೂ ಮುಕ್ತಿಯನ್ನು ದೊರಕಿಸಿಕೊಡಬೇಕೆಂದು ಸುಬ್ರಹ್ಮಣ್ಯಂ ಅವರಿಗೆ ತೀವ್ರ ಬಯಕೆ ಇತ್ತು. ಬಾಬಾರವರು ಅವರ ಬಯಕೆಯನ್ನು ಬಹಳ ಅತ್ಯದ್ಭುತವಾಗಿ ಪೂರೈಸಿದರು. ನಾವು ಶ್ರಾದ್ದ ಕಲಾಪಗಳನ್ನು ಗುರುವಿನ ಮಾರ್ಗದರ್ಶನದಲ್ಲಿ ಹೆಚ್ಚಿನ ನಂಬಿಕೆಯಿಂದ ಮಾಡಿದಾಗ ಮಾತ್ರವೇ ನಮ್ಮನ್ನು ಬಿಟ್ಟು ಅಗಲಿದ ನಮ್ಮ ಪೂರ್ವಜರ ಆತ್ಮಗಳಿಗೆ ಸಂಪೂರ್ಣ ತೃಪ್ತಿಯಾಗಿ ಅವರು ತಮ್ಮ ಮುಂದಿನ ಪೀಳಿಗೆಯನ್ನು ಆಶೀರ್ವದಿಸುತ್ತಾರೆಂದು ಈ ಮೇಲಿನ ಲೀಲೆಯ ಮುಖಾಂತರ ಬಾಬಾರವರು ನಮಗೆ ತಿಳಿಸಿದ್ದಾರೆ. ಸ್ನೇಹಿತರೆ, ಇದೇ ಅಲ್ವಾ ಬಾಬಾರವರ ಕರುಣೆ, ಅನುಗ್ರಹ, ಆಶೀರ್ವಾದ ಅಂದರೆ? ಇದೇ ರೀತಿ ಸುಬ್ರಹ್ಮಣ್ಯಂ ಅವರು 3 ತಿಂಗಳ ಕಾಲ ಬಾಬಾರವರ ಸನ್ನಿಧಾನದಲ್ಲಿ ಶಿರಡಿಯಲ್ಲಿದ್ದಾಗ ಬಾಬಾರವರು ನಾನು ನಿನ್ನ ಜೊತೆಗಿದ್ದೇನೆ ಅನ್ನುವ ಅನೇಕ ರೀತಿಯ ಅನುಭೂತಿಗಳನ್ನು ಆಗಾಗ ಮೂಡಿಸ್ತಲೇ ಇದ್ದರು. ಇವರು ಏನು ಕನಸುಗಳನ್ನು ಇಟ್ಕೊಂಡು ಶಿರಡಿಯಲ್ಲಿ ತಂಗಿದ್ರಲ್ಲ, ಆ ಎಲ್ಲ ಇಚ್ಛೆಗಳನ್ನು ಒಂದೊಂದಾಗಿ ಪೂರ್ಣಗೊಳಿಸಿದ್ರಂತೆ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಕಥೆಗಳಿದ್ದಾವೆ, ಮುಂದೆ ಮುಂದೆ ತಿಳಿಸ್ತೀನಿ. ಈ ಕಥೆಯಲ್ಲಿ ಒಂದು ವಿಚಾರವನ್ನು ಗಮನಿಸಿದ್ರೆ ನೀವು, ಸುಬ್ರಹ್ಮಣ್ಯಂ ಅವರು ಅವರ ಪೂರ್ವಜರೆಲ್ಲರೂ ಶ್ರಾದ್ದಕ್ಕೆ ಬಂದಾಗ ತನ್ನ ತಂದೆ ಮಾತ್ರ ಕಾಣಿಸ್ಲಿಲ್ಲ ಯಾಕೆ ಅಂತ ಹೇಳಿ ಬಾಬಾರವ್ರನ್ನ ಕೇಳಿದಾಗ ಬಾಬಾರವರು ಏನು ಹೇಳಿದ್ರು ಹೇಳ್ರಿ, ನಿಮ್ಮ ತಂದೆ ಈಗಾಗಲೇ ಒಬ್ಬ ಆಗರ್ಭ ಶ್ರೀಮಂತರ ಹೊಟ್ಟೆಯಲ್ಲಿ ಜನಿಸಿದ್ದಾರೆ ಅಂತ ಹೇಳಿದರು. ಅಂದರೆ ನಿಮ್ಮ ತಂದೆಯ ಕರ್ಮ ತುಂಬ ಚೆನ್ನಾಗಿದ್ವು, ಕರ್ಮಕ್ಕನುಸಾರವಾಗಿ ಒಂದು ಒಳ್ಳೆಯ ಜನ್ಮವನ್ನು ಅವರು ಪಡೆದುಕೊಂಡಿದ್ದಾರೆ ಅಂತ ಹೇಳಿದ್ರಲ್ವಾ ಸ್ನೇಹಿತರೆ. ಅಲ್ಲಿಗೆ ನಾವೆಲ್ಲ ತಿಳ್ಕೊಳ್ಬೇಕಾಗಿರೋ ವಿಚಾರ, ನಮ್ಮ ಕರ್ಮ ಎಷ್ಟು ಶುದ್ಧವಾಗಿರ್ತವೋ ಅಷ್ಟೇ ನಮಗೆ ಒಳ್ಳೆಯ ಜನ್ಮ ಕೂಡ ಸಿಗುತ್ತೆ ಅನ್ನೋದೇ ಅರ್ಥವಾಗುತ್ತೆ ಅಲ್ವಾ ಸ್ನೇಹಿತರೆ. ಅಂದರೆ ನಾವು ಹಿಂದೆ ಏನು ಮಾಡಿದ್ವೋ ಅದು ನಮಗೆ ಗೊತ್ತಿಲ್ಲ, ಅದು ನಮಗೆ ಬೇಕಾಗೂ ಇಲ್ಲ. ಈಗ ಆ ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರಾ, ನಾವು ಆ ಗುರುವಿನ ಮಾರ್ಗದರ್ಶನದಲ್ಲಿ ನಡೀತಾ ಇದ್ದೀವಾ, ಖಂಡಿತ ಹಿಂದೆ ಮಾಡಿರೋ ತಪ್ಪುಗಳೆಲ್ಲವನ್ನ ಅವರ ಪಾದಗಳಲ್ಲಿ ಇಟ್ಟು ಶರಣಾಗಬೇಕು. ನಮ್ಮನ್ನು ನಾವು ಶರಣಾಗಿಸ್ಕೊಂಡು ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಕ್ಷಮಿಸು ಅಂತ ಹೇಳಿ ನಾವು ಪ್ರಾರ್ಥಿಸಬೇಕು. ಹಾಗೆ ಪಶ್ಚಾತ್ತಾಪ ಪಟ್ಟು ಇನ್ನು ಮುಂದಿನ ಜೀವನವನ್ನು ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಉನ್ನತವಾದ ಸ್ಥಿತಿಯಲ್ಲಿ ತೆಗೆದುಕೊಂಡು ಹೋಗ್ತೀವಿ. ಎಷ್ಟೇ ಕಷ್ಟ ಬರಲಿ, ಎಷ್ಟೇ ದುಃಖ ಇರಲಿ, ಸಮಸ್ಯೆಗಳಿರಲಿ, ಅವೆಲ್ಲವನ್ನ ಎದುರಿಸುವ ಮೂಲಕ ಒಳ್ಳೆತನವನ್ನು ನಾವು ಎಂದಿಗೂ ಕಳ್ಕೊಳ್ಳಲ್ಲ. ಒಳ್ಳೆಯ ಕರ್ಮಗಳನ್ನೇ ನಮ್ಮಿಂದ ಆದಷ್ಟು ಮಾಡ್ತೀವಿ ಅಂತೇಳಿ ನಾವು ಪಣ ತೊಟ್ಟು ಆ ಗುರುವಿನ ಮಾರ್ಗದರ್ಶನದಲ್ಲಿ ನಡೆದಾಗ ನಮ್ಮ ಜೀವನದಲ್ಲಿ ನಾವೆಲ್ಲ ರೀತಿಯ ನೆಮ್ಮದಿ, ಸುಖ, ಶಾಂತಿಯನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಸ್ನೇಹಿತರೆ, ಆ ಗುರುವು ನಮ್ಮ ಕೈ ಹಿಡಿದಿದ್ದಾರೆ ಅಂದಮೇಲೆ ನಮ್ಮ ಮುಂದಿನ ಭವಿಷ್ಯದ ಚಿಂತೆ ನಾವು ಮಾಡುವ ಅವಶ್ಯಕತೆ ಇಲ್ಲ. ಅವರೇ ನಮ್ಮ ಮುಂದಿನ ಭವಿಷ್ಯವಾಗಿ ನಮ್ಮ ಜೊತೆಗಿದ್ದಾರೆ. ಆ ನಂಬಿಕೆ ನಮ್ಮಲ್ಲಿ ದೃಢವಾಗಿದ್ದಾಗ ಮಾತ್ರ ನಮ್ಮ ಮುಂದಿನ ಭವಿಷ್ಯ ತಾನಾಗಿಯೇ ಉತ್ತಮವಾಗಿ ನಿರ್ಮಾಣಗೊಳ್ಳುತ್ತೆ ಸ್ನೇಹಿತರೆ. ಆ ನಂಬಿಕೆ ನಮ್ಮಲ್ಲಿರಬೇಕು.
ಒಂದನೆಯದಾಗಿ ಸುಬ್ರಹ್ಮಣ್ಯಂ ಅವರ ಮನಸ್ಸನ್ನು ಅವರ ಗುರುಗಳು ಅಂದರೆ ನಮ್ಮ ಕುಲದೇವರನ್ನು ನೀನು ಆರಾಧನೆ ಮಾಡು, ಸುಬ್ರಹ್ಮಣ್ಯ ದೇವರನ್ನು ಆರಾಧನೆ ಮಾಡೋದು ಬಿಟ್ಟು ಮುಸ್ಲಿಮರಾದ ಆ ಬಾಬಾರವರನ್ನು ಏಕೆ ಆರಾಧನೆಯನ್ನು ಮಾಡ್ತೀಯಾ ಅಂತೇಳಿ ಅವ್ರ ಮನೆಗೆ ಕರೆಸ್ಕೊಂಡು ಒಂದು ಪೂಜೆಯನ್ನಿಟ್ಟು ಬುದ್ಧಿಯನ್ನು ಹೇಳುವ ಪ್ರಯತ್ನವನ್ನು ಮಾಡಿದರು. ಆದರೆ ಅಲ್ಲೂ ಕೂಡ ಆ ದೃಢ ಮನಸ್ಸಿನಿಂದ ಆ ಸುಬ್ರಹ್ಮಣ್ಯನ ಫೋಟೋದಲ್ಲೂ ಕೂಡ, ಆ ಸುಬ್ರಹ್ಮಣ್ಯನ ಮೂರ್ತಿಯಲ್ಲೂ ಕೂಡ ಬಾಬಾರವರೇ, ಸ್ವಯಂ ಬಾಬಾರವರೇ ವಿರಾಜಮಾನರಾಗಿರುವುದನ್ನು ಕಂಡ ಸುಬ್ರಹ್ಮಣ್ಯಂ ಅವರು ಅವರ ಗುರುವಿಗೆ ಹೇಳ್ತಾರೆ, ನಾನು ಇಲ್ಲಿ ಸುಬ್ರಹ್ಮಣ್ಯನ ಅವತಾರದಲ್ಲಿ ನನ್ನ ಆರಾಧ್ಯ ದೈವವಾದ ಆ ಗುರುವನ್ನೇ ಕಾಣ್ತಾ ಇದ್ದೀನಿ ಅಂತ ಹೇಳಿದಾಗ ಆ ಗುರುವು ಆಶ್ಚರ್ಯಪಟ್ಟು ಹಿಂತಿರುಗಿ ಸಹ ಪೂಜಾ ಸ್ಥಳದಲ್ಲಿ ಸುಬ್ರಹ್ಮಣ್ಯನ ಮೂರ್ತಿಯ ಜಾಗದಲ್ಲಿ ಬಾಬಾರವರ ವಿಗ್ರಹ ಕಾಣಿಸಿದ್ದು ಆಶ್ಚರ್ಯವಲ್ವಾ? ಇವೆಲ್ಲ ಜೀವಂತ ಸಾಕ್ಷಿಗಳಲ್ವಾ ಸ್ನೇಹಿತರೆ? ಅಂದರೆ ಎಲ್ಲರೂ ಒಂದೇ, ಗುರುವಿನಲ್ಲೇ ಎಲ್ಲ ದೇವರುಗಳು ಸಮಾಗಮವಾಗಿದ್ದಾರೆ. ಯಾಕಂದರೆ ಹರಮುನಿದರು ಗುರುಮುನಿಯ ಅಲ್ವಾ ಸ್ನೇಹಿತರೆ? ಹಾಗಾಗಿ ನಾವು ಗುರುವಿನಲ್ಲಿ ಸಮರ್ಪಣೆಯಾಗಿ ಒಳ್ಳೆಯ ಉದ್ದೇಶಗಳನ್ನಿಟ್ಕೊಂಡು ಒಳ್ಳೆಯ ರೀತಿಯಲ್ಲಿ ಗುರುವಿನ ಮಾರ್ಗದರ್ಶನದೊಂದಿಗೆ ನಮ್ಮ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಸಾಗಿಸುವತ್ತ ಪ್ರಯತ್ನ ಮಾತ್ರ ನಾವು ಮಾಡಬೇಕು. ಫಲದ ನಿರೀಕ್ಷೆ ನಾವು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಫಲ ತಾನಾಗಿಯೇ ಸಿಗುವಂತೆ ಆ ಗುರು ಮಾಡೇ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರಲ್ಲಿ ವಿಶ್ವಾಸ ಇಟ್ಟಿದ್ದೀರಾ, ಖಂಡಿತ ನಿಮ್ಮ ವಿಶ್ವಾಸ ಎಂದಿಗೂ ಹುಸಿಯಾಗೋದಿಲ್ಲ ಸ್ನೇಹಿತರೆ. ನೀವು ಎಷ್ಟು ವಿಶ್ವಾಸ ಇಡ್ತಾ ಹೋಗ್ತೀರೋ ಅಷ್ಟೇ ನೀವು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಪಡಿತೀರಾ. ನಿಮ್ಮ ಮನಸ್ಸು ಶಾಂತಯುತವಾಗುತ್ತೆ, ಅನಾರೋಗ್ಯ ದೂರವಾಗುತ್ತೆ, ಮನಸ್ಸಿನ ಕ್ಷೋಭೆಗಳು ಅಂದರೆ ಮದ, ಮೋಹ, ಮತ್ಸರ, ಲಾಲಸಿ ಗುಣಗಳು ದೂರವಾಗ್ತಾ ಹೋಗ್ತವೆ. ನಾವು ಯಾರಿಗಾದರೂ ಸಹಾಯ ಮಾಡಬೇಕು, ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯ ದಾರಿಯಲ್ಲಿ ಸಾಕಬೇಕು ಅನ್ನುವ ಪರಿಕಲ್ಪನೆ ನಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಅಲ್ಲಿಗೆ ನಮ್ಮಿಂದ ನಕಾರಾತ್ಮಕತೆ ದೂರವಾಗ್ತಾ ಹೋಗುತ್ತೆ, ಸಕಾರಾತ್ಮಕತೆ ನಮ್ಮನ್ನು ಆವರಿಸ್ತಾ ಹೋಗುತ್ತೆ ಸ್ನೇಹಿತರೆ. ಇದಕ್ಕಿಂತ ಸುಖ, ಸಂತೋಷ, ನೆಮ್ಮದಿ ಏನು ಬೇಕು ನಮ್ಮ ಆತ್ಮೋದ್ಧಾರಕ್ಕೆ? ಇದಕ್ಕಿಂತ ಇನ್ನೇನು ಬೇಕು ಹೇಳ್ರಿ ಸ್ನೇಹಿತರೆ ಅಲ್ವಾ? ನಮ್ಮ ಜೀವನದಲ್ಲಿ ಎಷ್ಟೇ ಸಮಸ್ಯೆಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು ನಮ್ಮನ್ನು ಆವರಿಸಿರಲಿ, ನಾವು ಅವುಗಳನ್ನೆಲ್ಲ ಗುರುವಿನ ಪಾದಗಳಲ್ಲಿಟ್ಟು ನಾವು ಕೂಡ ಅವರಲ್ಲಿ ಸಮರ್ಪಣೆಯಾಗಿ ಶರಣಾಗಿ ಒಳ್ಳೆಯ ಉದ್ದೇಶಗಳನ್ನು ಹೊಂದಿ ಕರ್ಮಗಳನ್ನು ಮಾಡಿದರೆ ಸಾಕು. ನಮ್ಮ ಜೀವನಕ್ಕೆ ಏನು ಬೇಕು ಏನು ಬೇಡ ಆ ಗುರುವೇ ನಿರ್ಧಾರ ಮಾಡಿ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಅಂದರೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಾವು ಯಾವ ರೀತಿ ಒಳ್ಳೆಯದನ್ನು ಬಯಸ್ತೀವೋ ಆ ಗುರುವು ಕೂಡ ನಾವು ಅವರ ಮಕ್ಕಳಾಗಿದ್ದೀವಲ್ವ, ನಮ್ಮ ಜೀವನಕ್ಕೆ ಏನು ಬೇಕು ಏನು ಬೇಡ ಅಂತೇಳಿ ಅವರೇ ನಮಗೆ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.